ನಾಳೆ ಕರ್ನಾಟಕ ಬಂದ್ ಅಂತೇಳಿ ಕನ್ನಡ ಪರ ಸಂಘಟನೆದ ಒಕ್ಕೂ ಪ್ರಮುಖ ಒಕ್ಕೂಟದ ಪ್ರಮುಖರಾದಂಥ ವಾಟಾಳ್ ನಾಗರಾಜ್ ಅವರು ಕರೆ ಕೊಟ್ಟಾರ. ಅದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ವಿಜಯಪುರ ಜಿಲ್ಲೆಯಿಂದ ಯಾವುದೇ ರೀತಿಯಾಗಿ ಬೆಂಬಲವನ್ನು ಕೊಡಲ್ಲ, ನೈತಿಕವಾಗಿ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ ಅದು ಎಮ್ ಎಸ್ ಆಗಿರ್ಬೋದು, ಶಿವಸೇನೆ ಪುಂಡರಿಗೆ ನಾವು ಅವತ್ತೇ ತಕ್ಕ ಪಾಠವನ್ನು ಕಲಿಸಿದ್ದೇವೆ ಬೆಳಗಾವಿಯಲ್ಲಿ ಹೋರಾಟ ಮಾಡಿ. ಅದಕ್ಕೆ ಏನನ್ನೋದು ನಮ್ಮ ಶಕ್ತಿಯನ್ನು ನಾವು ಕನ್ನಡಿಗರು ಏನನ್ನೋದು ಅವತ್ತೇ ತೋರಿಸೀವಿ. ಅವ್ರ ಮೇಲೆ ಪ ಕಂಡಕ್ಟರ್ ಮೇಲೆ ಹಾಕಿದಂಥ ಪೋಸ್ಕೋ ಕಾಯ್ದೆಯನ್ನು ಹಿಂಪಡೆದಿದ್ದಾರೆ ಮತ್ತು ಎಮ್ ಎ ಎಸ್ ಮತ್ತು ಶಿವಸೇನೆ ಕಾ ಪುಂಡರಿಗೆ ಅವ್ರ ಮೇಲೆ ಪ್ರಕರಣ ಕೂಡ ದಾಖಲನ್ನು ಮಾಡಿದ್ದೇವೆ. ತದನಂತರ ಅವ್ರ ಕುಟುಂಬಸ್ಥರು, ನಾವು ಕೂಡ ಕನ್ನಡಿಗರು, ನಾವು ಈ ಕ್ಷಮೆಯನ್ನು ಕೋರ್ತೇವೆ ಅಂತೇಳಿ ಆ ಕುಟುಂಬಸ್ಥರು, ಆ ಯುವತಿಯ ಕುಟುಂಬಸ್ಥರು ನಮಗೆ ಕ್ಷಮೆಯನ್ನು ಕೋರಿದ್ದಾರೆ. ಅವತ್ತಿಗೆ ಆ ಹೋರಾಟ ದೊಡ್ಡ ಪ್ರಮಾಣದ ಹೋರಾಟ ಯಶಸ್ವಿ ಕಂಡಾದ. ಅವತ್ತು ನಾವೆಲ್ಲರೂ ನಿಮ್ಮ ಕನ್ನಡಿಗರಾಗಿ ನಾವು ತಲೆಬಾಗ್ತೇವೆ ಅಂತೇಳಿ ಅವ್ರು ಅಂದಾಗ ನಾವು ಹೋರಾಟವನ್ನು ಕೈ ಬಿಡ ಅವತ್ತೇ ಕೈ ಬಿಟ್ಟಿದ್ದೇವೆ. ಇವತ್ತು ಏನಾದರೂ ನಮ್ಮ ವಾಟಾಳ್ ನಾಗರಾಜ್ ಅವ್ರ ಬಗ್ಗೆ ನಾವು ಗೌರವ ಇದೆ. ಈ ಪದೇ ಪದೇ ಬಂದ್ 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 ಅಂತಾರಲ್ಲ, ಬಂದ್ ಮಾಡೋದ್ರಿಂದ ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ವಿಶೇಷವಾಗಿ ಅವರಿಗೆ ಅನ ಅನನುಕೂಲ ಆಗ್ತದೆ. ಬಂದ್ ಮಾಡೋದ್ರಿಂದ ಸಿಕ್ಕ ತೊಂದರೆ ಆಗ್ತದೆ. ಈಗಾಗಲೇ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯನ್ನು ಕೂಡ ನಡೆದಾವ. ಆ ವಿದ್ಯಾರ್ಥಿಗಳು ಕೂಡ ಒಂದು ಅವರು ಹೈರಾಣ ಆಗ್ತಾರೆ, ಪರೀಕ್ಷೆಗೆ ಅಡ್ಡ ಆಗ್ತದೆ. ದಯಮಾಡಿ ಬೆಂಬಲಕ್ಕೆ ನಾವು ನೈತಿಕವಾಗಿ ನಿಮ್ಮ ಜೊತೆ ಇದ್ದೇವೆ, ಆದರೆ ಯಾವುದೇ ರೀತಿಯಿಂದ ಬಂದ್ ಮಾಡಲ್ಲ ಅಂಥೇಳಿ ನಾವು ಹೇಳಲು ಇಚ್ಛೆ ಪಡ್ತಾ ಇದ್ದೀವಿ. ಶ್ರೀಶೈಲ್ ಮುಳುಜಿ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರು, ವಿಜಯಪುರ.
ಸಂಗಿಲ್ಲ. Bijapur district trade union, autorickshaw trade union ವತಿಯಿಂದ ಯಾವುದೇ ಥರ ಬೆಂಬಲ ಇರುವುದಿಲ್ಲ. ಯಥಾಸ್ಥಿತಿ ದಿನಪ್ರತಿ ನಡೆದಂತೆ ನಡೀತದೆ. ರಿಕ್ಷಾ ಚಾಲಕ ಮಾಲಕರು ನಡೆಸ್ತಾರೆ.
ಅಂದ್ರೆ ನಾಳೆ ಕರ್ನಾಟಕ ಬಂದ್ ಕರೆ ಕೊಟ್ಟು
ಅದಕ್ಕೆ ನಾವು ಸ್ವ ಬೆಂಬಲ ವ್ಯಕ್ತಪಡಿಸೋದಿಲ್ಲ, ನೈತಿಕವಾಗಿ ಅಷ್ಟೇ ಬೇಡ ಮಾಡ್ತೀವಿ.
ಯಾರಾದರೂ ಬೆಂಬಲ ವ್ಯಕ್ತಪಡಿಸಿ ಕೇಳಿದಾರೆ?
ಯಾರೂ ಕೇಳಿಲ್ಲ ಇನ್ನೂ ಅವರಿಗೆ,
ಹ್ಞೂ ಹ್ಞೂ
ಯಾರೂ ಕೇಳಿಲ್ಲ.
ದಿನ ಇದ್ದಂಗೆ.
ಯಥಾಪ್ರತಿ ದಿನ ದಿನ ಪ್ರತಿದಿನ ಹೆಂಗಿದೆ ಆ ರೂಟೀನ್ ಮಾಡ್ತಾ ಇದ್ದಾರೆ, ನಡೆಸ್ತಾ ಇದ್ದಾರೆ. ಕೊಡಬೇಕಂತ ಹೇಳ್ತಾರೆ, ಕೊಡಬೇಕು. ಆಲ್ರೆಡಿ ಒಂದು ಒಂದು ತಿಂಗಳಾಯಿತು ಆಗಿ ಹೋಗಿ ಕಾರ್ಯಕ್ರಮ. ಈ ಕಾರ್ಯ ಆಗಿ ಮುಗಿಯೋದು ಆಲ್ರೆಡಿ ಅದಕ್ಕೆ ನ್ಯಾಯ ಸಿಕ್ಕಿದೆ. ಏನು ಸಿಗಬೇಕು ನ್ಯಾಯ, ಕೇಸ್ ಡ್ರೈವರ್ಗೆ ಅವ್ರಿಗೆಲ್ಲ ನ್ಯಾಯ ಸಿಕ್ಕಿದೆ. ಮುಗಿದೋದ ಕಥೆ ಇದು. ಈಗ ಒಂದು ತಿಂಗಳಂತ ಒಂದು ತಿಂಗಳ ಬೆಳೆ ಕರಿಬೇಕಂದ್ರೆ ದಿನಪ್ರತಿ ಸಾರ್ವಜನಿಕ ಭಾಳ ತೊಂದರೆ ಆಗ್ತದೆ. ಆ ಉದ್ದೇಶದಲ್ಲಿ ನಾವು ಬಂದ್ ಕರೆಗೆ ನಾವು ಬೆಂಬಲ ವ್ಯಕ್ತಪಡಿಸ್ತಿದ್ದಿಲ್ಲ.
ತಮ್ಮ ಹೆಸರು?
Ashok Kumar Rathod, A I T C trade union ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು.